ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಭಗವಂತನು ಸಗುಣದಲ್ಲಿ ಬಂದಿರುತ್ತಾನೆಂದರೆ ಏನು? ಒಬ್ಬ ಮನುಷ್ಯನು ನನ್ನನ್ನು ಭೇಟಿಯಾಗಿ ಹಿಂದೂ ಧರ್ಮದಂತ ಧರ್ಮವಿಲ್ಲ, ಆದರೆ ದೇವರು ಸಗುಣದಲ್ಲಿ ಬರುತ್ತಾನೆ ಎಂಬುದು ನನಗೆ ಒಪ್ಪಿಗೆಯಿಲ್ಲ. ಬೇರೆ ಬೇರೆ ಉಪಾಸನೆಗಳನ್ನು ಹೇಳಿರುತ್ತಾರಂತೆ. ದೇವರು ನಿರ್ಗುಣ ನಿರಾಕಾರನಾಗಿರುವನು ಎಂದ ಮೇಲೆ ರಾಮ, ಕೃಷ್ಣ, ಶಿವ, ದತ್ತ ಮುಂತಾದವರ ಬೇರೆ ಬೇರೆ ಉಪಾಸನೆಗಳು ಏತಕ್ಕಾಗಿ ಎಂದು ಕೇಳಿದನು. ಮುಂದೆ ಒಂದು ದಿವಸ ಅವನ ಮಿತ್ರನೊಬ್ಬನು ಅವನ ಮನೆಗೆ ಹೋಗಿ ಅವನ ಬಗ್ಗೆ ವಿಚಾರಿಸಿದನು. ಆಗ ಮನೆಯಲ್ಲಿಯ ಪ್ರತಿಯೊಬ್ಬರು ಬೇರೆ ಬೇರೆ ಹೆಸರು ತೆಗೆದುಕೊಂಡು ಹೇಳತೊಡಗಿದರು. ಕೆಲವರು ದಾದಾ ಮನೆಯಲ್ಲಿ ಇಲ್ಲವೆಂದರು, ಮತ್ತೆ ಕೆಲವರು ದಾಮೋದರನು ಮನೆಯಲ್ಲಿ ಇಲ್ಲವೆಂದರು, ಹಾಗೂ ಕೆಲವರು ರಾವ್ ಸಾಹೇಬರು ಇಲ್ಲವೆಂದರು. ಇವರೆಲ್ಲರೂ ಹೀಗೆ ಹೇಳಿದ್ದರು. ಅವೆಲ್ಲ ಹೆಸರುಗಳ ಸಂಬಂಧದಿಂದ ಭೆಟ್ಟಿಯಾಗುವ ಮನುಷ್ಯನು ಒಬ್ಬನೇ ಇರುವಂತೆ ಭಗವಂತನು ನಿರ್ಗುಣ ಭಾವದಿಂದ ಸಗುಣ ಭಾವಕ್ಕೆ ಬರುವುದಾಗಿರುತ್ತದೆ. ಭಗವಂತನು ಸಗುಣದಲ್ಲಿ ಬಂದನೆಂದರೆ ಯಾವ ನಿಯಮಗಳು ನಮಗೆ ಅನ್ವಯಿಸುತ್ತವೆಯೋ ಅವೇ ನಿಯಮಗಳು ಅವನಿಗೂ ಅನ್ವಯಿಸುತ್ತವೆ. ಸಗುಣದ ಹೊರತಾಗಿ ನಿರ್ಗುಣದ ಉಪಾಸನೆ ಮಾಡುತ್ತೇವೆ ಅನ್ನುವವನಿಗೆ ಅದರ ಮರ್ಮವೇ ತಿಳಿದಿಲ್ಲವೆಂದು ಹೇಳಬೇಕು. ನಿಜವಾಗಿಯೂ ಅವನು ಸಗುಣದ ಉಪಾಸನೆಯನ್ನೇ ಮಾಡುತ್ತಿರುತ್ತಾನೆ, ಆದರೆ ಅವನಿಗೆ ಅದು ತಿಳಿದಿರುವುದಿಲ್ಲ. ನಮ್ಮ ವೇದಗಳು, ಉಪನಿಷತ್ತುಗಳು, ಬ್ರಹ್ಮಸೂತ್ರಗಳು ಹಾಗೂ ಅವುಗಳ ಭಾಷ್ಯಗಳು ನಿರ್ಗುಣ ಸ್ವರೂಪದ ರೂಪುರೇಷೆಯನ್ನು ಹಾಕಿಕೊಟ್ಟಿರುತ್ತವೆ. ಸಂತರು ಅದರಲ್ಲಿ ಬಣ್ಣ ತುಂಬಿರುತ್ತಾರೆ ಹಾಗೂ ಭಗವಂತನ ಸುಂದರ ಚಿತ್ರ ಸಿದ್ಧಪಡಿಸಿರುತ್ತಾರೆ. ಇದೇ ಸಗುಣ ಭಕ್ತಿಯಾಗಿರುತ್ತದೆ. ಸಗುಣೋಪಾಸನೆಯ ಹೊರತಾಗಿ ಮೋಕ್ಷ ಸಿಗುವುದಿಲ್ಲ.
ಉಪಾಸನೆಯ ಅರ್ಥವೇನೆಂದರೆ ಅತ್ಯಂತ ಸಮೀಪ ಇರುವುದು, ಉಪಾಸ್ಯದ ಗುಣಗಳು ನಮ್ಮಲ್ಲಿ ಬರುವುದು. ತುಳಸೀದಾಸರು ರಾಮೋಪಾಸನೆಯನ್ನು ಹೇಗೆ ಮಾಡಿದರೆಂದರೆ ಅವರು ಸ್ವತಃ ರಾಮ ಸ್ವರೂಪರೇ ಆದರು. ತುಳಸೀದಾಸರ ರಾಮಾಯಣ ಕೇಳುತ್ತಿರುವಾಗ ಮನುಷ್ಯನು ತಲ್ಲೀನನಾಗುತ್ತಾನೆ. ರಾಮರೂಪರಾಗುವುದಕ್ಕಾಗಿ ರಾಮನಂತೆ ನಿಸ್ವಾರ್ಥಿಗಳಾಗಬೇಕಾಗುತ್ತದೆ. ರಾಮನು ಜಗತ್ತು ನನಗಾಗಿ ಇರುತ್ತದೆ ಎಂದು ಅನ್ನದೆ ನಾನು ಜಗತ್ತಿಗಾಗಿ ಇರುತ್ತೇನೆ ಎಂದು ಹೇಳಿರುತ್ತಾನೆ. ಇದು ನಿಜವಾದ ಪರಮಾರ್ಥವಾಗಿರುತ್ತದೆ. ಏಕಪತ್ನಿ ವ್ರತಸ್ಥ, ಸತ್ಯ ಭಾಷಣ ಇವೆರಡು ರಾಮನ ಪ್ರಮುಖ ಗುಣಗಳಾಗಿರುತ್ತವೆ. ಬೇರೆ ಅವತಾರಗಳಲ್ಲಿಯೂ ಮಹತ್ವದ ಸಂಗತಿಗಳು ಇರುತ್ತವೆ. ಆದರೆ ಇವೆಲ್ಲವುಗಳಲ್ಲಿ ರಾಮಚರಿತ್ರೆಯು ಪ್ರಾಪಂಚಿಕರಿಗೆ ಅತ್ಯಂತ ಆದರ್ಶವಾಗಿರುತ್ತದೆ. ರಾಮಚರಿತ್ರೆಯು ಎಲ್ಲರಿಗೂ ಎಲ್ಲ ಕಾಲದಲ್ಲಿ ಆದರಣೀಯ ಹಾಗೂ ಅನುಕರಣೀಯವೂ ಆಗಿರುತ್ತದೆ. ರಾಮಚರಿತ್ರೆಯನ್ನು ಓದುವಾಗ, ಹೇಳುವಾಗ ಅಥವಾ ಕೇಳುವಾಗ ನಾವು ರಾಮ ಪ್ರೇಮದಲ್ಲಿ ನಮ್ಮನ್ನು ಮರೆತು ಬಿಡುವುದು ಬಹಳ ಉಚ್ಚ ಅವಸ್ಥೆಯಾಗಿರುತ್ತದೆ. ಭಗವಂತನು ಬೇಕೆನಿಸುವುದರಲ್ಲಿಯೇ ಎಲ್ಲ ಮರ್ಮವಿರುತ್ತದೆ. ಭಗವಂತನು ಬೇಕೆನಿಸುವುದು ಅಥವಾ ಅವನ ಬಗ್ಗೆ ತಳಮಳ ಉಂಟಾಗುವುದು ಭಗವಂತನ ಕೈಯಲ್ಲಿ ಇರುವುದಿಲ್ಲ, ಅದು ಸಂತರ ಕೈಯಲ್ಲಿ ಇರುತ್ತದೆ. ಆದ್ದರಿಂದ ಅದು ಸತ್ಸಂಗತೆಯಿಂದ ಸಾಧಿಸಲ್ಪಡುತ್ತದೆ. ಸಾಧು ಸಂತರು ಮನೆಗೆ ಬಂದರೆ ಅದೇ ಆಗುವುದು ದೀಪಾವಳಿ ದಸರೆ ಎಂದು ನಾವು ಅನ್ನುತ್ತೇವೆ. ಸಂತರು ದಸರೆ ತರುತ್ತಾರೆ, ಆಮೇಲೆ ದೀಪಾವಳಿ ತಾನಾಗಿಯೇ ಹಿಂದಿನಿಂದ ಬರುತ್ತದೆ. ನಮ್ಮ ವೃತ್ತಿಗಳು ವಿಷಯಾಕಾರವಾಗಿರುತ್ತವೆ. ಸಂತರು ಅವುಗಳನ್ನು ತೆಗೆದು ಸನ್ಮಾರ್ಗಕ್ಕೆ ಹಚ್ಚುತ್ತಾರೆ. ನಮ್ಮ ವೃತ್ತಿಗಳು ಭಗವಂತನ ಕಡೆಗೆ ಹೊರಳಿದ ಕ್ಷಣವೇ ಸುಮುಹೂರ್ತವಾಗಿರುತ್ತದೆ. ಭಗವಂತನ ಪ್ರೇಮದಿಂದ ಯಾರಿಗೆ ಸಮಾಧಾನವಾಗಿರುತ್ತದೆಯೋ ಅವನೇ ನಿಜವಾದ ಭಾಗ್ಯವಂತನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.